ಯಾಕೆ ಕಪ್ಪಣ್ಣ ಸರ್ ಇದ್ದ ಕಡೆ ಒಂಚೂರು ಇಡೀ ಕಾರ್ಯಕ್ರಮ ಅಲ್ಲಿ ಸಕ್ಸಸ್ ಆಗುತ್ತೆ ಅನ್ನೋದಕ್ಕೆ ಮೊನ್ನೆ ಬಾಂಬೆಯಲ್ಲಿ ಒಂದು ಕಾರ್ಯಕ್ರಮವನ್ನು ಆರ್ಗನೈಸ್ ಆಗಿತ್ತು.
ಮೈಸೂರು ಅತ್ಯಂತ ಸ್ವಚ್ಛ ನಗರ ಅಂತ ಅಂದ್ಬಿಟ್ಟು ಡಿಕ್ಲೇರ್ ಆಯಿತು.
ಹೌದು,
ಸೊ ಜಿಲ್ಲಾ ಮಂತ್ರಿಗಳಿಗೆ ಸನ್ಮಾನ, ಕಮಿಷನರ್ಗೆ ಸನ್ಮಾನ, ಮೇಯರ್ಗೆ ಸನ್ಮಾನ, ಡಿ ಸಿಗೆ ಸನ್ಮಾನ. ಇವ್ರಿಗೆ ಪಾಪ ಪೌರ ಕಾರ್ಮಿಕರಿಗೆ ಯಾರೂ ಒಂದು ಅಕ್ಷರ ಕೂಡ ಹೇಳಿಲ್ಲ.
ಮಾಡಿರೋರು ಅವರು ನೋಡಿ.
ಅಪ್ಪ, ಈ ನಾಡಿನ ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿನ ಇವರ ಕಾಲೋನಿಗೆ ಕರೆಸಿ ಮುಕ್ತಾಯ ಸಮಾರಂಭ. ಅವ್ರು ಬಂದಿದ್ದೇನೆ ನಂಗೆ ಭಾಳ ಖುಷಿ.
ದೇವನೂರು ಮಹಾದೇವ
ದೇವನೂರು ಮಹಾದೇವ
ದೇವನು
ಹಾಂ ಹಾಂ
ಬಂದು ಪ್ರೇಕ್ಷಕರ ಮಧ್ಯ ನಿಂತ್ಕೊಂಡು
ಪಬ್ಲಿಕಲ್ಲಿ ಕುಂತಿದ್ದು ನೋಡ್ಕೊ ಹೋದ್ರು,
ಹ್ಞೂ ಹ್ಞೂ ಹ್ಞೂ
ಹಿಂಗೆ ನೋಡ್ಕೊಂಡಿದ್ದು. ಆಮೇಲೆ ಅವ್ರು ತಕ್ಷಣ ಹೊರಟೋಗಿದ್ದಂಗೆ ಅಂದರೆ ಆಂಜನೇಯನ ಸುದ್ದಿ ಕೊಟ್ಟರೆ ಆಂಜನೇಯ ಮಹಾದೇವ ಬನ್ನಿ ಇಲ್ಲಿ ಮಹಾದೇವ ಅಂದರು, ಅವ್ರು ಸೀದಾ ಹೊರಟೋದ್ರು, ವೇದಿಕೆ ಮೇಲೆ ಹೋಗಲಿಲ್ಲ.
ಹೆಸ್ರು ಹೇಳಿತ್ತು. ಅದರಲ್ಲಿ ಏನಂತಂದರೆ ಸರ್, ಕಾರ್ಯಕ್ರಮದಲ್ಲಿ ತುಂಬ ನಮ್ಮೇಲೆ ಒಂದಷ್ಟು ಫಿಲಿಮು ಹಾಡುಗಳಿಗೆ ಡ್ಯಾನ್ಸ್ಗಳು ಮಾಡೋಂಥ ಜನ ಇದ್ದರು. ಸರ್ ಒಂದೇ ಮಾತು ಹೇಳಿದ್ದು,
ನಮ್ಮ ಜನಪದ ಕಲಾವಿದರಿಗೆ ಬಿಟ್ಟರೆ ಬೇರೆ ಯಾರಿಗೂ ಅವಕಾಶ ಕೊಡೋದಿಲ್ಲ.
ನಾವು ಜಾನಪದ ಜಾತ್ರೆಗೆ ಏನಾದರೂ ಬರಲಿಲ್ಲ ಅಂತಂದರೆ, ಆ ಒಂದು ವೇದಿಕೆ ಸಿಗಲಿಲ್ಲ ಅಂತಂದರೆ, ಇವತ್ತು ನಾನು ಕೂಡ ನಮ್ಮ ಸಾಹೇಬ್ರ ಜೊತೆಲಿ, ಕಪ್ಪಣ್ಣ ಸರ್ ಜೊತೆಲಿ ಅಮೇರಿಕಾ ಟ್ರಿಪ್ ಕರ್ಕೊ ಹೋದರು, ಸಿಂಗಾಪುರ್ ಕರ್ಕೊ ಹೋದರು, ಒಂದಷ್ಟು ವಿದೇಶಗಳನ್ನ ತೋರಿಸಿದ್ರು. ನಮ್ಮ ಸಮಾಜದಲ್ಲೇ ಯಾರಿಗೂ ಆ ಒಂದು ಅದೃಷ್ಟ ಸಿಗಲಿಲ್ಲ,
ಈಗಲೂ ಸಹ ನಾವು ಕಲಾವಿದರು ಸೇರ್ತಾ ಇರ್ತೀವಲ್ಲ, ಅಲ್ಲಿ ಇಲ್ಲಿ ಜಾತ್ರೆ, ಅಲ್ಲಿ ಇಲ್ಲಿ ಸೇರ್ಕರ, ನಾವು ಶಂಕರಣ್ಣ ನಾವೆಲ್ಲ ಭಾಳ ಸೇರ್ತಾ ಇರ್ತೀವಿ. ಅಲ್ಲಿ ಹೇಳೋದು ಹೇಳೋದನ್ನು ಒಂದೇ ಮಾತು, ಅವತ್ತಿನ ಕಪ್ಪಣ್ಣವರ ಜನಪದ ಜಾತ್ರೆ
ಇವತ್ತಿಲ್ಲ,
ಇವಾಗ ಯಾರೂ ಮಾಡೋಕ್ಕಾಗಲ್ಲ.
ಇವತ್ತಿಲ್ಲ.
ಇವತ್ತಿಲ್ಲ ಸರ್, ಇದಿದೆ ಅಂತ.
ಒಂದು ಗಾದೆ ಇದೆ, ಹಲವು ಸಮಗಾರರು ಸೇರಿ ತೊಗಲ ಹದ ಕೆಡಿಸಿದರು ಅಂತ.
ನಾವು ಪೌರರು ಮಾವು ಪೌರರು ಅಂತ ಒಂದು ಶಿಬಿರ ಮಾಡಿದ್ವಿ ಮೈಸೂರಲ್ಲಿ. ಆ ಶಿಬಿರಕ್ಕೆ ಬೇರೆಯವರಾಗಿದ್ದರೆ ನಮ್ಮ ಕಾಲೋನಿಗಳಿಗೆ ಬರಲ್ಲ. ಏನು ಮಾಡೋರು, ಎಲ್ಲೋ ಕುಂತ್ಕೊಬಿಟ್ಟು ಡೈರೆಕ್ಷನ್ ಕೊಡೋರು, ಆಮೇಲೆ ಆಮೇಲೆ ನೀವೇ ನಡೆಸ್ರಿ ಅನ್ನೋ ಲೆಕ್ಕಾಚಾರದಲ್ಲಿತ್ತು. ಸಾಹೇಬ್ರು ಹಂಗೆ ಮಾಡಲಿಲ್ಲ. ನಾವು ಎಲ್ಲಿರ್ತೀವಿ ಆ ಪ್ಲೇಸ್ಗೆ ಬಂದು ಕುಂತು ಅಲ್ಲೇ ಊಟ ಮಾಡಿ, ಅಲ್ಲಿ ನಮ್ಮ ಆ ಮಕ್ಕಳ ಜೊತೆಲೇ ಟೈಮ್ ಪಾಸ್ ಮಾಡಿ, ಅವ್ರಿಗೂ ಒಂದಷ್ಟು ಕೆಲಸಗಳನ್ನ ಕೊಟ್ಟು, ಆದರೆ ಯಾರೂ ದಲಿತರ ಮನೆ ಅಂದಾಗ ಕೆಲವು ಜನ ಬರೋದಕ್ಕೆ ಹೆದರ್ತಾರೆ. ಅಂದರೆ ಕಾರ್ಯಕ್ರಮ ದುಡ್ಡು ಇದು ಮಾತ್ರ ದಲಿತರಲ್ಲ, ಅವರಿಗೆ ದುಡ್ಡು ಕೊಟ್ಟಾಗ ಅದು ದಲಿತರಲ್ಲ, ಅಂದರೆ ಅವರು ಅದನ್ನು ಈಸಿ ಜೋಬಲ್ಲಿ ಹಾಕ್ಕೊಳ್ತಾರೆ ನಮಗೆ.
ಹ್ಞೂ
ಆದರೆ ನಾವು ಮಾಡುವ ಕೆಲಸಕ್ಕೆ ಸಪೋರ್ಟಿವ್ ಆಗಿದ್ದು ಪ್ರತಿಯೊಂದು ಕೆಲಸದಲ್ಲೂ ಕಪ್ಪಣ್ಣ ಸರ್ ಇದ್ದಂಥ ಸಪೋರ್ಟು ಮತ್ತು ಸಿದ್ದಣ್ಣನೂ ತುಂಬ ಸರಿ ನಮಗೆ ಗೈಡ್ಲೈನ್ಸ್ ಮಾಡೋರೆ ಯಾವ ಸಂಘಟನೆಗಳಲ್ಲಿ. ಆ ರೀತಿ ಇದ್ದಾಗ ಈಗ ನಾವು ಸರ್ಗೆ ನಾವು ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಕಾಗಲ್ಲ. ಅಂದರೆ ಅವ್ರು ಮಾಡುವ ಕೆಲಸಗಳಲ್ಲಿ ಎಲ್ಲದರಲ್ಲೂ ನಾವು ಇರಬೇಕಷ್ಟೇ. ಅಂದರೆ ಆ ಫೀಲ್ಡು ಯಾವುದು ಕ್ರಿಯಾ ಯೋಜನೆ ಅಂತ ಯಾವುದಿತ್ತು ಸರ್ ಹಿಂದೆ, ಆ ಕ್ರಿಯಾ ಯೋಜನೆ ಅನ್ನುವಂಥ ಸಮಿತಿ ಇದೆಯಲ್ಲ ಸರ್, ಅವರಿಲ್ಲ ಅಂದರೆ ಅದಿಲ್ಲ.
ಹೌದು
ಅಂದರೆ ನಾನು ಕೆಲವು ಕೆಲವು ವಿಚಾರಗಳು ಆಡ್ತಾರೆ.
ಸಾಕು ಸರ್, ಹೇಳಿ ಹೇಳಿ.
ಆ ಉದ್ದೇಶದಿಂದ
ಆಮೇಲೆ
ಹೌದು.
ನಾವು ಯಾವುದೇ ಕೆಲಸ ಮಾಡಿದ್ರು ಕೂಡ ಸರ್ನ ಅದನ್ನು ಗಮನಕ್ಕೆ ತಂದೇ ನಾವು ಅದನ್ನು ಮುಂದುವರ್ಸ್ಕೊ ಹೋಗೋದು. ಅಂದರೆ ಅಷ್ಟು ನಾವು ಕೆಲಸ ಯಾವುದೋ ಒಂದು ಮಾಡ್ತೀವಿ ಅಂತ ಇಟ್ಕೊಳ್ಳಿ ಸರ್, ಸಣ್ಣ ಕೆಲಸ, ನನ್ನ ಮಗಳ ಮದುವೆನ ಅಂತ ಇಟ್ಕೊಳ್ಳಿ, ನಮ್ಮ ಮಗಳ ಮದುವೆಗೆ ಮೇಡಮ್ ಬಂದಿದ್ದರು ಅಂದರೆ ಉದಾಹರಣೆ ಹೇಳ್ತಿರೋದು, ನಾನು ಎಷ್ಟು ಮಟ್ಟಕ್ಕೆ ಬೆಳೆದಿದ್ದೀನಿ ಅನ್ನೋಕ್ಕೆ ಮೇಡಮ್ ಅವರು ಅವತ್ತು ನೋಡಿದ್ರು ಮದುವೆಯಲ್ಲಿ. ಅದು ಕೊರೋನಾ ಬೇರೆ, ಕೋವಿಡ್ ಟೈಮು, ಕೋವಿಡ್ ಟೈಮಲ್ಲಿ ಮದುವೆ ಮಾಡ್ತಾಯಿದ್ದೀವಿ, ಅಲ್ಲಿ ಇನ್ನೂರು ಜನಕ್ಕಿಂತ ಮೇಲ್ಪಟ್ಟಂಗೆ ಸೇರಂಗಿಲ್ಲ.
ಹ್ಞೂ ಹ್ಞೂ
ಒಂದೆರಡು ರೌಂಡ್ ಏನು ಮಾಡಿದ್ರು ಸರು, ಏ ನೀನು ನಾನು ಬರೋಕ್ಕಾಗಲ್ಲ ಅಂದರೂ ಕೂಡ ಸ್ಟೇಜ್ ನೋಡಬೇಕು ಬಂದರು, ಜೊತೆಗೆ ಸ್ಟೇಜ್ ನೋಡಿದ್ರು, ಎಲ್ಲ ಪ್ಲ್ಯಾನ್ ಮಾಡಿದ್ರು ನೀಟಾಗಿ.
ಸ್ಟೇಜ್ ಹಾಕಿದ್ರಿ,
ಪ್ಲ್ಯಾನ್ ಮಾಡಿದ್ರು ಕೂಡ ಅವ್ರು ಸುಮ್ಮ ಕೂತ್ಕೊಳ್ಳಿಲ್ಲ, ವೀಡಿಯೋ ಕಾಲ್ ಮಾಡಿಬಿಟ್ಟು ಎಲ್ಲನೂ ಏ ಎಲ್ಲೆಲ್ಲಿ ಸೆಟಪ್ ಬರಬೇಕು ಎಲ್ಲನೂ ಚೆಕ್ ಮಾಡಿದ್ರು. ಅಲ್ಲಿ ಸೇರಿದ್ದು ಎಷ್ಟು ಜನ ಎಷ್ಟು ಜನ ಗೊತ್ತಾ ಸರ್, ನಮ್ಮ ಸಮಾಜದ್ದು ದೃಷ್ಟಿಯಲ್ಲಿ ಆ ಒಂದು ಮದುವೆ ನಡೆದಿದ್ದಂಗೆ ಇನ್ನೆಲ್ಲೂ ನಡೆದಕ್ಕೆ ಸಾಧ್ಯನೂ ಈಗಲೂ ನಡೆಯಲ್ಲ. ಅಂದರೆ ಆ ಆ ಮಟ್ಟಕ್ಕೆ ಸರ್ ಹತ್ರ ನಾವು ಮಾಹಿತಿ ತೊಗೊಂಡ್ರೆ ಅದು ಖರ್ಚು ಕಡಿಮೆ, ಹೈಲೈಟ್ ಜಾಸ್ತಿ,
ಹ್ಞೂ ಒಂದು ಒಳ್ಳೆ ಮಾರ್ಗದರ್ಶನ,
ಒಳ್ಳೆ ಮಾರ್ಗದರ್ಶನ.
ಒಳ್ಳೆ ಮಾರ್ಗದರ್ಶನ,
ಆದರೆ ಕನಿಷ್ಠ ಅಂದ್ರೆ ಸರ್ ಆ ಟೈಮಲ್ಲಿ ಸೇರಿದ್ದು ಎಷ್ಟು ಗೊತ್ತಾ,
ಫುಲ್ ಫಾರಮಲ್ಲಿದ್ದಾರೆ ಸರ್.
ಫುಲ್ ಫಾರಮಲ್ಲಿದ್ದಾರೆ.
ಹ್ಞೂ
ಐವತ್ತು ಐದು ಸಾವಿರ ಜನ ಸೇರೋರೆ ಸರ್, ಐದು ಸಾವಿರ ಜನ ಸೇರೋರೆ.
ಕರೆಕ್ಟ್.
ಅಂದರೆ ಅಂಥ ಮೆಂಟಾಲಿಟಿ ಸಿಗೋಂಥದ್ದು ಸರ್ಗೆ ಬಿಟ್ಟರೆ ಇನ್ಯಾರಿಗೂ ಸಿಗೋಕ್ಕೆ ಸಾಧ್ಯನೂ ಇಲ್ಲ, ಅದು ಹೇಳೋಕ್ಕೂ ಬರಲ್ಲ.
ಆಯಿತು ಸರ್, ಇನ್ಯಾರು ಸರ್ ಹೇಳಿ ಸರ್.
ಜಾನಪದ janapada ಕಲಾವಿದರುಗಳ ಬಗ್ಗೆ, ಹಿರಿಯರ ಬಗ್ಗೆ ಎಷ್ಟು ಗೌರವ ಕೊಡ್ತಿದ್ರು ಅಂತ ಒಂದು ನಿದರ್ಶನವನ್ನು ನೆನೆಸ್ಕೊಳ್ಳೋಕೆ ಇಷ್ಟಪಡ್ತೇನೆ.
ಲಾಸ್ಟ್ ಇದು ಲಾಸ್ಟು.
ಪುಟ್ಟಮಲೇಗೌಡರು ನಮ್ಮ ಜಾನಪದ ಶ್ರೀ ಪ್ರಶಸ್ತಿ ವಿಜೇತರು ಕೊರವರ ಪುಟ್ಟಮಲೇಗೌಡರು ಅವರು ಮಾಡಿಯಿಂದ ಕೆಳಗಡೆ ಇಳಿಬೇಕಾದಂಥ ಸಂದರ್ಭದಲ್ಲಿ ಸ್ವಲ್ಪ ಕೆಳಗಡೆ ಇದು ಮಾಡಿದ್ದಾರೆ, ಅವರಿಗೆ ನಡು ಸ್ವಲ್ಪ ಇದಾಗಿ ಇದಾಗಿದೆ ಅಂತೇಳಿ ತಕ್ಷಣ ಗುರುಗಳಿಗೆ ಫೋನ್ ಮಾಡಿದ್ದು ಈ ಥರ ಆಗಿದೆ ಅಂತಂಥೇಳಿ ಹೇಳಿದ್ವಿ. ಹಂಗೆ ಅಂದ್ಬಿಟ್ಟು ತಕ್ಷಣ ಬಿ ಆಸ್ಪತ್ರೆಗೆ ಕರ್ಕೊಂಡೋಗಿ ನಾನು ವ್ಯವಸ್ಥೆ ಮಾಡ್ತೀವಿ ಅಂತಂತಂದ್ಬಿಟ್ಟು ಆಮೇಲೆ ತಕ್ಷಣ ನಾವು ಒಂದು ವೆಹಿಕಲ್ ತರಿಸಿ ಮೈಸೂರಿನ ಕೆ ಆರ್ ಆಸ್ಪತ್ರೆಗೆ ಅಡ್ಮಿಟ್ ಮಾಡೋಣ ಅಂತ ಹೋದ್ವಿ. ಆಮೇಲೆ ಮತ್ತೆ ಫೋನ್ ಮಾಡಿ ಇಲ್ಲೆಲ್ಲ ಕೆ ಆರ್ ಎಸ್ ಬಿಟ್ಟರೆ ಬೇಡಿ, ಜೆ ಎಸ್ ಎಸ್ ಕಾಲೇಜ್ಗೆ ಹೋಗಿ ಅಂತೇಳಿ.
ಹ್ಞೂ
ಆಮೇಲೆ ಅವರು ಪಿಚ್ಚಳ್ಳಿ ಅವ್ರ ಹತ್ರನೂ ಕೂಡ ಮಾತಾಡಿದ್ರಿ ಅಂತಂತ ಹೇಳಿದ್ರು. ತಕ್ಷಣ ಅವ್ರಿಗೆ ಹೇಳಿ, ಅವಾಗ ಅಧ್ಯಕ್ಷರಾಗಿದ್ದರು ಅವರು, ಆಮೇಲೆ ಬಂದರು. ಆಮೇಲೆ ಇವ್ರು ತಕ್ಷಣ ಫೋನ್ ಮಾಡಿ ಗುರುಗಳು, ಅವ್ರನ್ನ ನೋಡೋಕ್ಕೆ ಉಮಾಶ್ರೀ ಬರ್ತಾರೆ, ಒಂದು ಸ್ವಲ್ಪ ನೋಡಿ ನೀವು ಅವ್ರನ್ನ ಕೋರ್ಡಿನೇಟ್ ಮಾಡಿ.
ಹ್ಞೂ
ಅದ್ರ ಮಾರನೆಗೆ siddaramaiah ಅವರು ಮತ್ತು ಉಮಾಶ್ರೀ ಅವರು ಕಲಾಮಂದಿರದಲ್ಲಿ ಒಂದು ಪ್ರೋಗ್ರಾಮ್ಗೆ ಬಂದಿದ್ದರು.
ಎಲ್ಲ ಬಂದರು. ಹ್ಞೂ
ಪ್ರೋ ಪ್ರೋಗ್ರಾಮ್ ಬಂದಾಗ ತಕ್ಷಣ ಅವರು ಬಂದಿದ್ದು ಎಲ್ಲಿಗೆ ಅಂದರೆ ಜೆ ಎಸ್ ಎಸ್ ಆಸ್ಪತ್ರೆಗೆ ಬಂದರು. ಜೆ ಎಸ್ ಆಸ್ಪತ್ರೆಗೆ ಬಂದರು.
ಹ್ಞೂ
ಅವರ ವಿಚಾರಿಸಿದ್ರು. ಆರೋಗ್ಯ ವಿಚಾರಿಸ್ಕೊಂಡು ತಕ್ಷಣ ಹಣವನ್ನು ಕೊಟ್ಟು ಅವರಿಗೆ ಇಡೀ ಅವರು ಚೆನ್ನಾಗಾಗೋ ತನಕ ಸರ್ಕಾರನೇ ಅವ್ರು ನೋಡ್ಕೊಳ್ಳುತ್ತೆ ಅಂಥೇಳಿ ಹೇಳಿದ್ರು.
ನೋಡ್ಕೊಳೋ ಥರ. ಹ್ಞೂ
ಅದನ್ನು ಗುರುಗಳನ್ನು ಅದನ್ನು ನೆನೆಸ್ಕೊಳ್ಳೋಕೆ ಇಷ್ಟಪಡ್ತೀನಿ.
ಇಲ್ಲ, ಆ ಪ್ಲಾಟ್ಫಾರ್ಮ್ನ ಸೃಷ್ಟಿ ಮಾಡಿದ್ರು ಇಲ್ಲಿ ಏನು ಮಾಡಿದ್ರು, ಒಂದು ಗ್ರೂಪ್ ಮಾಡಿ ಅದನ್ನು ಹಾಕಿ ಎಲ್ರಿಗೂ ಕಳಿಸಿ, ಮಿನಿಸ್ಟ್ರಿಗೆ ಒಂದು ಲೆಟ್ರ್ ಮಾಡಿ ಲೆಟ್ರ್
ಯಾಕೆಂದರೆ ಯಾವುದೇ ಅದನ್ನೇ.
ಹ್ಞೂ ಹ್ಞೂ
ಕಳಿಸಿ ಹಿಂಗಾಗಿದೆ ಅನ್ನೋದನ್ನು ಆ ಕಾರಣಕ್ಕೆ ಅವ್ರ ಗಮನಕ್ಕೆ ಬರುವಾಗ ಮಾಡಿ ಅವ್ರು ಅಲ್ಲಿಗೆ ಹೋಗೋ ಥರ ಮಾಡಿದ್ದು.
ಆಮೇಲೆ ಜಾನಪದ ಜಾತ್ರೆಯ ಮೂಲಕ ಅವರು ಬೆಳಿಗ್ಗೆ ಮಾತಾಡುವ ಸಂದರ್ಭದಲ್ಲೂ ಕೂಡ ರಾಜ್ಯೋತ್ಸವ ಅದು ಇದು ಅಂತ ಹೇಳ್ತಾರೆ. ರಾಜ್ಯೋತ್ಸವ ಅಲ್ಲ ಗುರುಗಳೇ, ಪದ್ಮಶ್ರೀ ಪ್ರಶಸ್ತಿ ಬ ಇವತ್ತೇನು ನಮ್ಮ ಪ ಜನಪದ ಜಾತ್ರೆ, ನಮ್ಮ ಮಂಜಮ್ಮ ಜೋಗ್ತಿಯವರಾಗಲಿ, ರಾಣಿ ಮಾಚಯ್ಯ ಅವರಾಗಲಿ, ಮುನಿ ವೆಂಕಟಪ್ಪನವರಾಗಲಿ, ಅವರೆಲ್ರಿಗೂ ಪದ್ಮ ಪ್ರಶಸ್ತಿ ಬಂದಿದೆಯಲ್ಲ, ಅವರೆಲ್ಲರೂ ಕೂಡ ನಮ್ಮ ಜಾನಪದ
ಜನಪದ ಮುನಿ ವೆಂಕಟಪ್ಪ.
ಇದೆ, ಹೌದು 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 ಹೌದು.
ಜಾತಿಯಲ್ಲಿ ಕಪ್ಪಣ್ಣವರ ಜೊತೆಯಲ್ಲಿ ಕೆಲಸ ಮಾಡಿದ್ದು ಅಂತಕ್ಕಂಥದ್ದು ಒಂದು ಹೆಮ್ಮೆ. ಈ ಫೋಕ್ ಟೂರಿಸಮ್ ಅಂತ ಇದೆಯಲ್ಲ ಸರ್, ಅದ್ರ ಬಗ್ಗೆ ಏನು ನೀವು ಹೇಳ್ಬೋದು ಒಂದು ಫೋಕ್ ಟೂರಿಸಮ್ ಬಗ್ಗೆ?
ಹ್ಞೂ ಈಗ ಫೋಕ್ ಟೂರಿಸಮ್ ಅಂತ ಅನೇಕ, ಅದರಲ್ಲಿ ಯುರೋಪ್ನಲ್ಲಿ ಸ್ವಲ್ಪ ಜಾಸ್ತಿ ಇದೆ ಅದು. ಈಗ ನಾನು ಒಂದು ನಾಲ್ಕು ವರ್ಷದಿಂದ ಜರ್ಮನಿಗೆ ಹೋಗಿದ್ದೆ. ಆ ಜರ್ಮನಿನಲ್ಲಿ ವೂಟ್ಸ್ಬರ್ಗ್ ಅನ್ನೋ ಒಂದು ಅದು ಯೂನಿವರ್ಸಿಟಿಗೆ ವಿಸಿಟಿಂಗ್ ಪ್ರೊಫೆಸರಾಗಿ ಹೋಗಿದ್ದೆ. ಅಲ್ಲಿಂದ ಏನು ಮಾಡ್ತಾರೆ ಅಂತಂದರೆ, ಆ ವೂಟ್ಸ್ಬರ್ಗಿಂದ ಒಂದು ಮೈನ್ ಅಂತ ಒಳ್ಳೆ ನದಿ ಹರಿಯುತ್ತದೆ ಅಲ್ಲಿ, ತುಂಬ ಸುಂದರವಾದ ನದಿ. ಆ ನದಿನಲ್ಲಿ ಒಳಭಾಗಕ್ಕೆ ಆ ದೋಣಿನಲ್ಲಿ ಕರ್ಕೊಂಡು ಹೋಗ್ತಾರೆ.
ಹ್ಞೂ
ಕರ್ಕೊಂಡು ಹೋಗ್ಬಿಟ್ಟು ಅಲ್ಲೊಂದು ಹಳ್ಳಿಗೆ ಕರ್ಕೊಂಡು ಹೋಗ್ತಾರೆ. ಅದು ಒಂದು ಪ್ರಾಚೀನವಾದ ಹಳ್ಳಿ ಅಂತ ಅವ್ರ ಲೆಕ್ಕದಲ್ಲಿ ಅದೊಂದು ಐನೂರು ಆರುನೂರು ವರ್ಷದಿಂದ ಇದೇ ಥರವೇ. ಅಲ್ಲಿ ಅವರ ಹಳೆ ಹಳ್ಳಿ ಹೇಗಿತ್ತು ಮತ್ತು ಆ ಆ ಬೀದಿಗಳೆಲ್ಲ ಹೇಗಿತ್ತು, ಅದು ಯಾವುದನ್ನು ಚೇಂಜ್ ಮಾಡಿಲ್ಲ, ಬದಲಾವಣೆ ಮಾಡಿಲ್ಲ. ನೋ ನೋಡಿಬಿಟ್ರೆ ಈಗ ನಮ್ಮ ಹಳ್ಳಿಗಳಲ್ಲಿ ಸುಮ್ಮನೆ ಹಿಂಗೆ ಸಣ್ಣ ಪುಟ್ಟ ಗಲ್ಲಿಗಳಲ್ಲಿ ಹಂಗೆ ಇದೆ ಅದು.
ಹ್ಞೂ ಹ್ಞೂ
ಆದರೆ ಮನೆಗಳು ಸ್ವಲ್ಪ ಚೆನ್ನಾಗಿವೆ, ಅಂದರೆ ಇಟ್ಕೊಂಡಿದ್ದಾರೆ ಆ ಥರ. ಆಮೇಲೆ ಅಲ್ಲಿ ಹೋದಾಗ ಆವಾಗ ಅವ್ರು ಏನು ಬಳಸ್ತಾಯಿದ್ರು, ಯಾವ ಎಕ್ವಿಪ್ಮೆಂಟ್ಸನ್ನು ಬಳಸ್ತಿದ್ರು, ಹೇಗಿದು ಮಾಡ್ತಿದ್ರು, ಕೃಷಿ ಹೇಗೆ ಮಾಡ್ತಿದ್ರು, ಬಟ್ಟೆ ಹೇಗೆ ನೇಯ್ತಿದ್ರು, ಎಲ್ಲ ಆ ಊರಿನಲ್ಲಿ ನಮಗೆ ಸಿಗುತ್ತೆ.
ಹ್ಞೂ
ಇದು ಅದನ್ನು ಅವರು ಫೋಕ್ ಟೂರಿಸಮ್ ಅಂತ ಕರೀತಾರೆ. ಜೊತೆಗೆ ಒಂದೇನಾದ್ರು ಆವಾಗಿಂದ ಒಂದು dance ಅಲ್ಲಿ ಅದು ನೋಡ್ಕೊಂಬೋದು. ಆಮೇಲೆ ಅವ್ರದ್ದೇ ಆದ ಕೆಲವು ಪಾನೀಯಗಳು, ಅದು ಪಾನೀಯ ಅಂದರೆ ಅವರಲ್ಲಿ ವೈನೇ ಜಾಸ್ತಿ, ಬಟ್ ಅಲ್ಲಿ home made wine home made ವೈನನ್ನು ಕೊಟ್ಬಿಟ್ಟು ನಮ್ಮನ್ನೆಲ್ಲ ಸತ್ಕರಿಸ್ಬಿಟ್ಟು ಕಳಿಸ್ತಾರೆ.
ಕೊಡ್ತಾರೆ. ಹೌದು.
ಅಂದರೆ ಈ ಥರದೊಂದು ಅಂದರೆ ತುಂಬ ಅಚ್ಚುಕಟ್ಟಾಗಿ ಯಾವುದೇ ರೀತಿಯಲ್ಲಿ ಇದಿಲ್ದಾಗೆ ಅದು ನಡೆಸ್ಕೊಂಡು ಹೋಗ್ತಾರೆ. ಬಟ್ ನಮ್ಮಲ್ಲೇನು ಅಂತಂದರೆ ಈಗ ಪರಿಸರ ಪ್ರವಾಸೋದ್ಯಮ ಅಂತ ಮಾಡಿದ್ರು, ಅದಕ್ಕೆ ಒಂದು ಲೆಕ್ಕಾಚಾರನೇ ಇಲ್ಲ. ಪರಿಸರ ಪ್ರವಾಸೋದ್ಯಮ ಮಾಡಿದ ತಕ್ಷಣ ಹೋಗಿ ಅಲ್ಲ ಅಲ್ಲೇ ಪ್ಲಾಸ್ಟಿಕ್ ಬಾಟ್ಲಿ ಬಿಸಾಕಿ ಅಲ್ಲೇ ಕುಡಿದು ಅಲ್ಲೇ ತಿಂದು, ಅಂದರೆ ಅದಕ್ಕೊಂದು ನೀತಿ ನಿಯಮ ಮತ್ತೊಂದು ಇನ್ನೊಂದು ಏನಿರಲ್ಲ. ಶುರು ಮಾಡುವಾಗ ಚೆನ್ನಾಗಿರ್ತದೆ, ಆಮೇಲೆ ಅದು ಬಹಳ ಬೇಗ ಇದಾಗೋಗ್ಬಿಡ್ತದೆ. ಬಟ್ ಫೋಕ್ ಟೂರಿಸಮ್ ಅನ್ನೋದು ಹಿಂದೆ ಒಂದು ಸಲ ಒಂದು ಚರ್ಚೆ ಆಗಿತ್ತು. ಈಗ ಉದಾಹರಣೆಗೆ ಸಾಗರ ತಾಲೂಕಿನಲ್ಲಿ ಈ ದೀವರ ಚಿತ್ತಾರಗಳು ನೀವು ನೋಡಿದರೆ ಅದ್ಭುತವಾದ, ನೀವು ಹೆಂಗೆ ಮಧ್ಯಪ್ರದೇಶದ ಬುಡಕಟ್ಟುಗಳಲ್ಲಿದೆ ಅದನ್ನು ಮೀರಿಸೋ ಥರದ ಚಿತ್ತಾರಗಳು ನಮ್ಮ ದೀವರಲ್ಲಿವೆ ಸಾಗರ ತಾಲೂಕಿನಲ್ಲಿ. ಅಲ್ಲಿ ಈಗ ಜೋಗಿದೆ ಅಲ್ಲಿ, ಮತ್ತು ಡೊಳ್ಳು ಕುಣಿತ ಅಲ್ಲೇ ಇದೆ, ಮತ್ತು ಅವ್ರದ್ದು ಬೇರೆ ಬೇರೆ ಕಲಾ ಇದು ಇದೆ, ಮತ್ತು ಈ ಚಿತ್ತಾರಗಳು ಮತ್ತು ಆ ಬುಟ್ಟಿ ಚಿತ್ತಾರಗಳು ಮತ್ತು ಆ ಬುಟ್ಟಿಯನ್ನು ಮಾರಾಟ ಮಾಡಿ ಎಲ್ಲ ಸೇರಿಸಿ ಒಂದು ಟೂರಿಸಮ್ ಮಾಡಬೇಕು ಅಂತ ಆಯಿತು. ಅದಕ್ಕೆ ನಾನು ಕೂಡ ಒಂದು ಒಂದು ಇದನ್ನು ಬರೆದು ಕೊಟ್ಟಿದ್ದೆ, ಏನೇನು ಮಾಡ್ಬೋದು ನೀವು ಅಂತೇಳಿ. ಅದು ಇವರು ಯಾರೋ ಹಿಂದೆ ಇದ್ದ ಮಂತ್ರಿ ಹೆಸರು ಮರ್ತೆ ನಾನು, ಅವ್ರು ಕರೆದು ನಮ್ಮ ಹತ್ರ ಎಲ್ಲ ಚರ್ಚೆ ಮಾಡಿ ಅದೊಂದು ಒಂದು ಇದನ್ನು ಮಾಡಿಕೊಡಿ ನಮಗೆ. ನಾನು ಅದೆಲ್ಲ ಮಾಡಿದೆ ಸರ್. ಯಾರು ದೇಶಪಾಂಡೆ ಅವರೇ, ಆರ್ ವಿ ದೇಶಪಾಂಡೆ ಅವರು ಟೂರಿಸಮ್ ಇತ್ತು ಅವ್ರಿಗೆ. ನಾನೆಲ್ಲ ಬರೆದು ಒಂದು ಎರಡು ಮೂರು ದಿವಸ ಕೂತ್ಕೊಂಡು ಬರೆದು ಆ ಸೆಕ್ರೆಟ್ರಿ ಕಡೆಗೆ ಕೊಟ್ಟರೆ, ಸೆಕ್ರೆಟ್ರಿ ಅವ್ರನ್ನ ಭೇಟಿ ಮಾಡಿ ನಾನು ಹೇಳ್ತೀನಿ, ನನ್ನ ಎದುರಿಗೆ ಫೋನ್ ಮಾಡಿ ಹೇಳಿದ್ರು. ಸೆಕ್ರೆಟ್ರಿ ಹತ್ರ ಹೋದರೆ ನಾನು ಯಾರು ಅಂತಲೂ ಕೇರ್ ಮಾಡಲಿಲ್ಲ ಆತ. ಕಳಿಸಿದರೆ ಮಿನಿಸ್ಟ್ರು, ಆಯಿತು ಕೊಡಿ ನಾನು ನೋಡ್ತೀನಿ ಹೋಗಿ ಅಂದರೆ, ನಾನೇನೋ ಮನವಿ ಮಾಡ್ಕೊಳಕ್ಕೆ ಬಂದು ನಾನು ಅಲ್ಲಿ ಬಿಸಾಡ್ಬಿಟ್ಟು ಬಂದೆ, ಅಲ್ಲಿ ಮತ್ತೆ ಹೋಗಲಿಲ್ಲ. ದೇಶಪಾಂಡೆ ಅವ್ರು ಇನ್ನೊಂದು ಸಲ ಹಿಂಗೆ ಮೀಟಿಂಗ್ ಯಾವುದೋ ಇದ್ದಾಗ ನಮ್ಮ ಅವೆಲ್ಲ ನಾನು ವೈಸ್ ಚಾನ್ಸಲರಾಗಿ ಸೇರ್ತಿದ್ನಲ್ಲ, ಇಲ್ಲ ಸರ್ ನಿಮ್ಮ ಸೆಕ್ರೆಟರಿ ಅವ್ರಿಗೆ ಇದಿಲ್ಲ, ಹೌದಾ ಹಾಗಂದ್ರ? ಆಮೇಲೆ ಪಾಪ ಅವರು ಪ ಇದೇ ಆಗೋದ್ರು. ಅಂದರೆ ಈ ಥರದ ವ್ಯವಸ್ಥೆಗಳಿರ್ತದೆ. ಬಟ್ ಆ ಟೂರಿಸಮ್ನ ಮಾಡ್ಬೋದು, ಫೋಕ್ ಟೂರಿಸಮ್ನು ಅದೇ ಥರನ ಮಾಡ್ಬೋದು ವ್ಯವಸ್ಥಿತವಾಗಿ, ಮತ್ತು ಅಲ್ಲಿ ಯಾವುದೇ ಅಪಚಾರಗಳಾಗದೇ ಇರುವ ಹಾಗೆ, ಆ ಮೂಲ ಕಲೆಗೆ ಇದಾಗುವಾಗೆ, ಆ ಕಲಾವಿದರಿಗೆ ಒಂದು ನಿಜವಾದ ಗೌರವ ಸಿಗುವ ಹಾಗೆ, ಮತ್ತು ಆ ಹಳ್ಳಿಯನ್ನು ಪರಿಚಯಿಸುವ ರೀತಿ.
ಗೌರವ ಸಿಗೋದು.
ಎಷ್ಟೋ ಹಳ್ಳಿಗೆ ಈಗ ನೋಡಿ, ಈಗ ರಾಧಾಬಾಯಿ ಅವರು ಆಡ್ತಿದ್ರಲ್ಲ ಇಂಡಿ ತಾಲೂಕಿನಲ್ಲಿ ಸಾಲೋಟಿಗೆ ಅಂತ ಹೇಳ್ತಾಯಿದ್ರು. ಆ ಸಾಲೋಟಿಗೆ ಅನ್ನೋ ಒಂದು ಊರು ಮತ್ತು ಹಲಸಂಗಿ ಅನ್ನೋ ಒಂದು ಊರು, ಎರಡು ಊರು ನೀವು ತಗೊಂಡ್ರೆ ಇಡೀ ಊರು ತುಂಬ ಕಲಾವಿದ್ರೇನೆ.
ಹಲಸಂಗಿ.
ಆ ಊರು ಎಷ್ಟು ಚೆನ್ನಾಗಿದೆ ಅಂತೀರಿ ಅದು.
ಹ್ಮ್.
ಸಿಂಪಿಲಿಂಗಣ್ಣವರು ಇವರೆಲ್ಲ ಇದ್ದಂಥ ಇದು, ಹಾಂ ಅದು ಅದೇ ಇದನ್ನು ಮಾಡಿದ್ರು ಅವರು.
ಹಲಸಂಗಿ ಸಹೋದರರು ಅಂತಾನೆ ಅದನ್ನ ಮಾಡಿದ್ರು.
ಸೊ ಎಷ್ಟು ಚೆನ್ನಾಗಿದೆ ಅಂದರೆ ಆ ಒಂದೊಂದು ಊರನ್ನೇ ಮಾಡ್ಬೋದು ಆ ಥರ. ನೀವು ಇಲ್ಲೇ ನಮ್ಮ ಚನ್ನಪಟ್ಟಣ ತಾಲೂಕಲ್ಲಿ ನಾಗವಾರ ಅಂತಿದೆ, ಎಷ್ಟು ಕಲೆಗಳಿವೆ ಆ ಊರು ತುಂಬ ಕಲೆಗಳಿವೆ, ಕಲಾವಿದರು ಇದ್ದಾರೆ ಅಂದರೆ
ಹೌದು
ಹ್ಮ್.
ಅಂಥದ್ದೊಂದು ಊರನ್ನ ನಿಜವಾಗ ಒಂದು ಫೋಕ್ ಟೂರಿಸಮನ್ನು ಮಾಡಿ ಕರ್ಕೊಂಡು ಹೋಗ್ಬೋದು. ಇಂಥ ಕಲ್ಪನೆ ನಮ್ಮವ್ರಿಗೆ ಬರಬೇಕಲ್ಲ. ಒಂದು ಟೂರಿಸಮ್ ಅಂದರೆ ಬರೀ ಹೋಗೋದು, ಕುಡಿಯೋದು, ಮಜಾ ಮಾಡೋದು, ಇನ್ನೊಂದು ಅನ್ನೋದು ಅದೇ ಥರ. ಈಗ ಜಂಗಲ್ ಲಾಡ್ಜಸ್ ಎಲ್ಲ ಅದೇ ಥರನೇ ಇರೋದು,
ಹೌದು
ಹೌದು, ಕುಡೀರಿ ಚೆನ್ನಾಗೆ, ಬೆಳೆಯಲ್ಲಿ ಏನಾರು ಬೆಳಿ.
ಬನ್ನಿ ಉಳ್ಕೊಳ್ಳಿ ಕುಡೀರಿ, ಹಾಂ ಕಾಳ ನೋಡ್ರಿ, ಪ್ರಾಣಿಗಳು ನೋಡಿ ಹೋಯ್ತಾ ಇರಿ ಅಂತ.
ಒಂದೆರಡು ಮೂರು ಪ್ಲೇಸ್ ತೋರಿಸಿ,
ಅಂದರೆ ಈ ಟೂರಿಸಮ್ ಅನ್ನುವಂಥದ್ದು ಒಂದು ಸಾಂಸ್ಕೃತಿಕವಾದ ಟೂರಿಸಮ್ ಆಗಬೇಕಿದು, cultural ಟೂರಿಸಮ್.
ಹೌದು ಹೌದು
ಅದರೊಳಗಡೆ ಇವೆಲ್ಲವೂ ಬರಬೇಕು. ಅದನ್ನು ನಮ್ಮ ದೇಶದಲ್ಲಂತೂ ಆ ಥರದ್ದು ಏನು ಮಾಡಲೇ ಇಲ್ಲ ಬಿಡಿ. ಹ್ಞೂ
ಈಗ ಜಾನಪದ ಮುಂದುವರಿಬೇಕು ಅಂದರೆ ಯಾವ ದಿಕ್ಕಲ್ಲಿ ಮುಂದುವರಿಬೇಕು ಅಂತ
ಹ್ಞೂ ಸರ್, ನನ್ನ ದೃಷ್ಟಿನಲ್ಲಿ ಈ ಜನಪದ ಜಾತ್ರೆ ಅಂತ ಉಪಯುಕ್ತವಾದಂಥ ಕಾರ್ಯಕ್ರಮಗಳು ಆರಂಭ ಆಗಬೇಕು. ಮತ್ತೆ ಅದು ಮತ್ತು ಇದನ್ನು ತಗೋ ಜನಪದ ಜಾತ್ರೆಗಳು ನಡೀತಾ ಇವೆ ಈಗಲೂ, ಆದರೆ ಅದು ಒಂಥರ ಇದರ ಸೇಕ್, ಅದು ಏನೋ ನಾವು ಮಾಡ್ತಾ ಇದ್ದೀವಿ ಅನ್ನೋ ರೀತಿಯಲ್ಲಿ ಸುಮ್ಮನೆ ನಾವು ಮಾಡ್ತಾ ಇದ್ದೀವಿ ಅದನ್ನು ತೋರ್ಸೋಕ್ಕೋಸ್ಕರ ನಡೀತಾ ಇದೆ.
ಹೆಸರು ಮಾತ್ರ ಜನಪದ ಜಾತ್ರೆ.
ಹಾಂ, ಬಟ್ ಅವತ್ತೇನು ಜಾನಪದ ಜಾತ್ರೆ ನಡೀತು ಆ ರೀತಿಯಲ್ಲಿ ಮಹಾನಗರಗಳ ಜನತೆಯ ಜೊತೆಗೆ ಹಳ್ಳಿಯ ಜನಗಳನ್ನು ಸೇರಿಸುವ ಕೆಲಸ ಆಗಬೇಕು ಮುಖ್ಯವಾಗಿ. ಮತ್ತು ಅವ್ರಿಗೆ ಒಂದು ಪ್ರೋತ್ಸಾಹ ಸಿಗಬೇಕು, ಇವ್ರಿಗೆ ಆ ಕಲೆಯ ರಸದ ಔತಣ ಸಿಗಬೇಕು. ಇವೆರಡರ ಒಂದು ಜೋ ಒಂದು ಕೊಂಡಿ ಎಲ್ಲೋ ಕಳಚೋಗ್ಬಿಟ್ಟಿದೆ ಈಗ. ಸೊ ಆ ಕೊಂಡಿ ಮತ್ತೆ ಸೇರಿಸುವ ಕೆಲಸ ಆಗಬೇಕಿದು ಒಂದು. ಎರಡನೇದು ಸರ್, ಅವರಲ್ಲಿ ಮೊದಲನೇದು ನಮ್ಮ ಕಲಾವಿದರಲ್ಲಿ ಇನ್ನಷ್ಟು ಆತ್ಮವಿಶ್ವಾಸವನ್ನು ತುಂಬುವ ಕೆಲಸ ಆಗಬೇಕು. ಅಂದರೆ ನಿಮ್ಮ ಕಲೆಗೆ ಬೆಲೆ ಇದೆ, ಬನ್ನಿ ನೀವು, ಮತ್ತು ನೀವು ಯಾವುದಕ್ಕೂ ಕಡಿಮೆ ಇಲ್ಲ. ಸೊ ನಾವು ನಾವು ಆಮೇಲೆ ಆ ಕಲಾವಿದರಲ್ಲಿ ಕೂಡ ಒಂದು ಆತ್ಮವಿಶ್ವಾಸ ಬರಬೇಕು ಅಂದರೆ, ರೇ ಈಗ ಹೇಳಿದ್ರಲ್ಲ ಸ್ಟೇಜಿಂದ ಇಲ್ಲ ಇಲ್ಲ ನಾವು ಕೆಳಗಿಳಿತೀವಿ, ಇಲ್ಲ ನೀವು ಬರಬೇಡಿ ಅಂತ ಹೇಳೋದು ರೀತಿ ಇದೆಯಲ್ಲ, ಜನಪದ ಕಲಾವಿದ ಪ್ರತಿಯೊಬ್ಬನೂ ಹಂಗೆ ಹೇಳುವ ಮಟ್ಟಕ್ಕೆ ಆತನನ್ನು ತಯಾರು ಕೂಡ ಮಾಡಬೇಕು.
ಹೌದು.
ಆಮೇಲೆ ಈ ಮೆರವಣಿಗೆಗಳಲ್ಲಿ ಭಾಗವಹಿಸ್ತಾ ಇದ್ದಾರಲ್ಲ, ಈ ಮೆರವಣಿಗೆಗಳಿಗೆ ಬರೀ ರಾಜಕಾರಣಿಗಳ ಈ ಎಲೆಕ್ಷನ್ ಬಂತು ಅಂದರೆ ಅದೇ ಇಂಥದ್ದನ್ನು ಸಾಧ್ಯವಾದಷ್ಟು ನಮ್ಮ ತಿಳುವಳಿಕೆ ಕೊಡಬೇಕು ನಮ್ಮ ಕಲಾವಿದರಿಗೆ. ನಿಮಗೆ ಆತ್ಮಾಭಿಮಾನ ಇದೆ, ಸ್ವಾಭಿಮಾನ ಇದೆ, ಇಂಥದ್ರಲ್ಲಿ ನೀವು ಭಾಗವಹಿಸಬೇಡಿ.
ಅಲ್ಲಿ ನಮ್ಮ ವೇದಿಕೆ ಸಿಗಬೇಕು, ವೇದಿಕೆಯಲ್ಲಿ ಗೌರವಯುತವಾಗಿ ಪ್ರದರ್ಶನ ಆಗಬೇಕು. ಅಥವಾ ನಮ್ಮದೇ ಒಂದು ಕಾರ್ಯಕ್ರಮ ಆದಾಗ ಮೆರವಣಿಗೆ ಮಾಡೋದು ಬೇರೆ, ಒಂದು ಯಾರೋ ಒಬ್ಬರಿಗೆ ಇದಕ್ಕೋಸ್ಕರ ಮೆರವಣಿಗೆ ಮಾಡೋದು ಇದೆಯಲ್ಲ ಸ್ವಾರ್ಥಕ್ಕೆ, ಅದು ಆಗಬಾರ್ದು ಅನ್ನುವಂಥದ್ದು ಬರಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ಸರ್, ನಮ್ಮ ಸರ್ಕಾರ, ಅದು ಯಾವುದೇ ಸರ್ಕಾರ ಇರಲಿ, ಒಂದು ನೀತಿಯನ್ನು ರೂಪಿಸಬೇಕಾದ ಅಗತ್ಯ ಇದೆ. ಸಾಂಸ್ಕೃತಿಕ ನೀತಿ ಏನಾದ್ರು ಆಗಲಿ, ನಮ್ಗೆ ಗೊತ್ತಿಲ್ಲ, ಅದು ಅಷ್ಟೋ ವರ್ಷದಿಂದ ಅದು ಹಂಗೆ ಕೂತಿದೆ. ಅದು ಜನಪದಗೆ ಸಂಬಂಧಪಟ್ಟಂಥ janapada ನೀತಿಯೊಂದನ್ನು ಇದು ಮಾಡಬೇಕಾಗಿದೆ. ಅದು ಕಲಾ ಪ್ರದರ್ಶನಕ್ಕೆ ಸಂಬಂಧಪಟ್ಟಂಗೆ, ಗಾಯನವನ್ನು ಉಳಿಸ್ಕೊಳ್ಳೋದಕ್ಕೆ ಸಂಬಂಧಪಟ್ಟಾಗೆ, ಅದು ಮತ್ತು ಅದನ್ನು ಪ್ರಚಾರ ಮಾಡೋಕ್ಕೆ, ಯುವಜನತೆಗೆ ಕಲಿಸ್ಬೇಕಾದಂಥ ರೀತಿ ಮತ್ತು ಅಧ್ಯಯನ ಸಂಶೋಧನೆ ಇಷ್ಟೂ ಸೇರಿಸ್ಕೊಂಡು ಜಾನಪದಕ್ಕೇನೆ ಒಂದು ನೀತಿಯನ್ನು ಒಂದು ಮಾಡಿಸಿ ಅದು ಸರಿಯಾದ ರೀತಿಯಲ್ಲಿ ಅನುಷ್ಠಾನಕ್ಕೆ ಬರಬೇಕು. ಮತ್ತು ಅದಕ್ಕೆ ಸರ್ಕಾರ ಹೇಳಿದ್ನಲ್ಲ, ಈಗ ಎಪ್ಪತ್ತು ಪರ್ಸೆಂಟಿಂದ ತೊಂಬತ್ತು ಪರ್ಸೆಂಟ್ ಇರ್ತಕ್ಕಂಥ ಈ ಗ್ರಾಮೀಣ ಪ್ರದೇಶದ ಜನತೆಗೆ ಬೇರೆಲ್ಲ ಏನಕ್ಕೆ ಇಡ್ತಾ ಇದ್ರೆ ಅದಕ್ಕೆ ಅದರ ಹತ್ತರಷ್ಟು ಹಣನ ಇದಕ್ಕೆ ಇಡಬೇಕು ಅವರು, ಅಥವಾ ನೂರರಷ್ಟು ಇಡಬೇಕು. ಅಂಥದ್ದೊಂದು ಎಚ್ಚರ ನಮ್ಮ ಸರ್ಕಾರಕ್ಕೂ ಬರಬೇಕು, ಅಂಥ ಒಂದು ತಿಳುವಳಿಕೆಯನ್ನು ಕೊಡಬೇಕು. ಆ ದೃಷ್ಟಿಯಿಂದ ಆ ಜಾನಪದ ನೀತಿ ಒಂದು ಜಾರ ಜ ಆದರೆ ತುಂಬ ಒಳ್ಳೆಯ ಇದಾಗ್ಬೋದು. ಆಮೇಲೆ ಯಾರು ಈ ಕಪ್ಪಣ್ಣವ್ರಂಥವ್ರು ಇಷ್ಟೆಲ್ಲ ಕಷ್ಟಪಟ್ಟು ಅದನ್ನ ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಿದಾರಲ್ಲ, ಅಂಥವ್ರದ್ದೆಲ್ಲ ಒಂದೆಲ್ಲ ಒಂದು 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 ಸಮ್ಮಿಲನ ಆಗಬೇಕೆಲ್ಲ, ಒಂದು ಸಮ್ಮಿಲನ ಆಗಬೇಕು.
ಸಮ್ಮಿಲನ ಆಗ್ಬೇಕು,
ಮತ್ತು ಅಂಥವ್ರಿಗೆ ಮತ್ತೆ ನಾ ಇಷ್ಟೆಲ್ಲ ಮಾಡಿ ಕಪ್ಪಣ್ಣವರು ಇಷ್ಟೆಲ್ಲ ಮಾಡಿ ಹೊಡೆದಾಡಿ ಕಲಾವಿದರಿಗೋಸ್ಕರ ಹೊಡೆದಾಡಿ ಮತ್ತು ಆ ಕಲೆಯನ್ನು ಮುಂತರದಕ್ಕೆ ಹೊಡೆದಾಡಿ ಇದು ಮಾಡಿ ಒಂದು ಯಾವುದೋ ಒಂದು ಸಂದರ್ಭದಲ್ಲಿ ಸ್ಥಗಿತ ಆಗೋಗ್ಬಿಟ್ರೆ, ಸ್ಥಗಿತ ಆಗೋದಕ್ಕೆ ಕಾರಣ ಯಾವುದು? ವ್ಯವಸ್ಥೆ.
ವ್ಯವಸ್ಥೆ
ಆ ರೀತಿಯ ಸ್ಥಗಿತತೆಗೆ ಬಿಡದೇನೆ ಯಾರು ಕೆಲಸ ಮಾಡಿದರೆ ಅವ್ರು ಗೌರವ ಕೊಡುವ ಇದು ಒಂದು ವ್ಯವಸ್ಥೆಯಲ್ಲಿ ಬರಬೇಕದು. ಇಷ್ಟು ಕೆಲಸ ಆದರೆ ನಾವು ಏನಾದ್ರು ಮಾಡೋಕ್ಕೆ ಸಾಧ್ಯತೆ ಆಗ್ತದೆ ಅಂತ.
ಬರಬೇಕು.
ಆಮೇಲೆ janapada janapada ನೋಡಿ, ಅವರು janapada ಜಾತ್ರೆ ಮಾಡ್ತಾ ಸಂದರ್ಭದಲ್ಲಿ ಆ janapada ಒಂದು ಉತ್ಕೃಷ್ಟ ಸ್ಥಿತಿಯಲ್ಲಿತ್ತು. ಇವತ್ತು janapada ಕಲೆ ಮತ್ತು ಕಲಾ ಇದ ಪ್ರದರ್ಶನಕ್ಕೆ ಅಂತಹ ಕಾರ್ಯಕ್ರಮಗಳು ಸಂಯೋಜನೆ ಮಾಡ್ತಿಲ್ಲ. ಮತ್ತೆ ಗುರುಗಳಿಗೆ ಕಪ್ಪಣ್ಣವ್ರಿಗೇನೆ ಜವಾಬ್ದಾರಿ ಕೊಟ್ಟು ಇದನ್ನ ಇನ್ನೂ ಹೊಸತನ ಏನಾದ್ರು ಮಾಡಬಹುದು ಅನ್ನೋದ್ರು ಕೂಡ ಚರ್ಚೆಗಳು ಮತ್ತು ಆದ್ರೆ ಅದು ಇನ್ನೂ ಚೆನ್ನಾಗಿರ್ತದೆ ಅಂತ ನನ್ನ ಅಭಿಪ್ರಾಯ.
ಇಲ್ಲ, ಖಂಡಿತವಾಗಿ. ಯಾಕೆಂದರೆ ಅವ್ರಿಗಿರುವ ಅನುಭವ ಇದೆಯಲ್ಲ, ಎಲ್ರಿಗೂ ಇಲ್ಲ. ಈಗ ನಾನೊಬ್ಬ ನಾನು ಅದರಲ್ಲಿ ಸ್ಟಡಿ ಮಾಡಿದ್ದೀನಿ, ನಾನು ವಿದ್ವಾಂಸ ಇರ್ಬೋದು, ಬಟ್ ಕಪ್ಪಣ್ಣವ್ರಿಗಿರುವ ಒಂದು ಆರ್ಗನೈಸೇಷನ್ ಇದೆಯಲ್ಲ, ಮತ್ತು ಅದು ಫೋರ್ ಥಾಟ್ ಇದೆಯಲ್ಲ, ನಾನು ಆಗಲೇ ಹೇಳಿದಾಗ ಆ ಸಂಘಟನೆ ಇದೆಯಲ್ಲ, ಮತ್ತು ಅದನ್ನ ಹೆಂಗೆ ತರಬೇಕು ಇದಕ್ಕೆ ಅನ್ನೋದು ಒಂದು ಒಂದು ಆ ಕಲೆಯ ಬಗೆಗಿನ ಒಂದು ಅನುಭವ ಇದೆಯಲ್ಲ, ಅದೆಲ್ಲರಿಗೂ ಸಾಧ್ಯ ಇಲ್ಲ. ಆಮೇಲೆ ನಾವು ನೀವೆಲ್ಲರೂ ಯುವಕರಿದ್ದೀರಿ, ಆ ಯುವಕರನ್ನ ಅವ್ರ ಜೊತೆ ಕೊಟ್ಟು ಮಾಡಿ ಕಪ್ಪಣ್ಣ ನೀವು ಅಂತ ಹೇಳಬೇಕು. ಅಂಥದ್ದೊಂದು ಆಗಬೇಕೀಗ ನಿಜವಾಗಿ ಹೇಳ್ಬೇಕಂದ್ರೆ.
ಮೊನ್ನೆ ಯೂನಿವರ್ಸಿಟಿ ಒಳಗೆ ಓದುವಂಥ ಹುಡುಗರು, janapada ಯೂನಿವರ್ಸಿಟಿ ಒಳಗೆ ಓದುವಂಥ ಹುಡುಗರು, ಸರ್ ನಾವೀಗ janapada ಕಲೆ ಕೋರ್ಸ್ ಮುಗಿಸ್ತೀವಿ, ಮುಂದೆ ನಮ್ಮದೇನು? ನನಗೆ ಮೂರ್ನಾಲ್ಕು ಜನ ಪ್ರಶ್ನೆ ಮಾಡಿದ್ರು ಮೊನ್ನೆ. ಆನಂತರ ಗಂಡು ಹುಡುಗರಾದಂಥವ್ರು ಅಥವಾ ಹೆಣ್ಮಕ್ಳಾದಂಥವ್ರು, ಏ ಆಕೆ ಹಾಡಕೊಂತ ಹೋಗ್ತಾಳ, ನಾಟಕ ಮಾಡ್ತಾಳ, ಆಕಿಗೆ ಅವಂಗ ಕನ್ಯೆ ಸಿಗಂಗಿಲ್ಲ, ಆಕಿಗೆ ವರ ಸಿಗಂಗಿಲ್ಲ, ಹ್ಯಾಂಗ್ರಿ ಸರ್ ಅಂತೇಳಿ ಮೊನ್ನೆ ನಾಲ್ಕು ದಿವಸ ಒಂದು ಹುಡುಗಿ ಏಕ ಚರ್ಚೆ ಮಾಡ್ಯಾಳ ನನ್ನ ಜೊತೆಗೆ.
ಕರೆಕ್ಟ್. ಹ್ಞೂ ಹ್ಞೂ
ಉದಾಹರಣೆ ನನ್ನ ತೊಗೊಂಡ್ರೆ, ನಾನು ಇವತ್ತು ಈ ಮಟ್ಟಕ್ಕೆ ಬರಬೇಕಾದ್ರೆ ನಾನು janapada ಕಲಾವಿದಾಗಿ ಹೈಸ್ಕೂಲ್ ಮಾಸ್ತರಾಗಿ ನೌಕರಿ ಬಿಟ್ಟು ಬಂದಂಥ ನಾನು ಆಗಿದ್ರೆ ಮಾಸ್ತರಾಗಿದ್ರೆ ಅರವತ್ತು ವರ್ಷಕ್ಕೆ ರಿಟೈರ್ಡ್ ಆಗ್ತಿತ್ತು.
ಹ್ಞೂ
ಇವತ್ತಿಗೂ ನನಗೆ ಆಕ್ಸಿಡೆಂಟ್ ಆಗೈತೆ ಅಂದ್ರೂ ಕೂಡ ನಾನು ವೇದಿಕೆ ಎತ್ತಿದ ಬಡಿಗೆ ಒಗೆದು ಕುಣಿತೀನಿ, ಮತ್ತೆ ತೆಳಗೆ ಬಂದ ಬಡಿಗೆ ಹಿಡಿತೀನಿ ನಾನು.
ಹ್ಞೂ
ಅಂದ್ರೆ ಆ ಹುರುಪು ನನ್ನ ಹತ್ರ ಐತಂದ್ರೆ ನನ್ನ ಇರುವಂಥ ಕ್ಯಾರೆಕ್ಟರ್ ಒಂದು ಐತಲ್ಲ ಮುಖ್ಯವಾಗಿ, ನಾನು ಹೆಂಗಿರ್ತೀನಿ ಸಮುದಾಯ ಹೆಂಗೆ ನೋಡುತ್ತವ ಅಂತ ನಾನು ಆಕೆಗೆ ಉತ್ತರ ಹೇಳಿದೆ ಅಷ್ಟೇ ಸರ್. ಅದಕ್ಕೆ ತಮ್ಮ ಅಭಿಪ್ರಾಯ ಏನು?
ಹ್ಞೂ ಇಲ್ಲ, ಏನಿಲ್ಲ, ಅದು ಅದೇನಾಗಬೇಕಾಗಿತ್ತು ಅಷ್ಟೇ ಸರ್. ನಾನು ಹಿರಿಯಣ್ಣವ್ರಿಗೆ ಹೇಳಿದೆ, ಮತ್ತು ಚಿನ್ನಪ್ಪ ಗೌಡ್ರಿಗೆ ಹೇಳಿದೆ, ಡಿ ಬಿ ನಾಯಕರಿಗೆ ಹೇಳಿದೆ, ಈ ಕೋರ್ಸ್ಗಳನ್ನ ಬಿಟ್ಬಿಡಿ ನೀವು, ಯಾಕೆಂದರೆ ಅವ್ರಿಗೆಲ್ಲೂ ಕೆಲಸಗಳು ಸಿಗೋಲ್ಲ, ಮತ್ತು ಆ ಮಕ್ಕಳನ್ನ ಒಂದು ಪರಾಧೀನಕ್ಕೆ ತಳ್ತಾ ಇದ್ರಿ ನೀವು, ಪರಾಧೀನಕ್ಕೆ.
ಸಾಕು.
ಅದ್ರ ಬದಲು ಟ್ರೈನಿಂಗ್ ಕೊಟ್ಟು ಈ ಥರ ಕಲಾವಿದ್ರನ್ನ ತಯಾರು ಮಾಡಿದ್ರೆ ಅವರು ಎಲ್ಲರೂ ಹೋಗಿ ಏನಾದ್ರು ಮಾಡ್ಕೊಂಬರ್ತಾರೆ ಅಲ್ವಾ. ಈಗ ನೀನಾಸಂನಲ್ಲಿ ಒಂದು ವರ್ಷದ ಇದನ್ನು ಕೊಟ್ಟು ಆಮೇಲೆ ಅವ್ರನ್ನ ತಿರುಗಾಟಕ್ಕೆ ಕಳಿಸಿ ಆಮೇಲೆ ಅವ್ರು ಇಂಡಿಪೆಂಡೆಂಟ್ ಆದಾಗ ಅವರೆಲ್ಲ ಒಂದು ಕಡೆ ಒಂದು ಇದನ್ನು ಮಾಡ್ತಾರಲ್ವ, ಆ ಥರದ ಜನಪದದಲ್ಲೂ ಆಗಬೇಕು. ಅದನ್ನು ಆ ರೀತಿಯ ಒಂದು ಇದನ್ನೇ janapada ವಿಶ್ವವಿದ್ಯಾಲಯ ಮಾಡಬೇಕಾಗಿತ್ತು. ಅದು ಬಿಟ್ಬಿಟ್ಟು ಡಿಗ್ರಿಗಳು ಕೊಟ್ಬಿಟ್ಟು ಕೆಲಸವೂ ಸಿಗದೆ ಇದ್ದಾಗೆ ನೀವು ಆಮೇಲೆ ಯಾ ಯಾವುದಕ್ಕೂ ಅರ್ಹತೆ ಇಲ್ಲ, ನೀವೆಲ್ಲೂ ಅಪ್ಲೈ ಲೆಕ್ಚರರ್ಸ್ಗೂ ಅಪ್ಲೈ ಮಾಡ್ಕೊಳ್ಳೋಂಗಿಲ್ಲ, ಅವರು ಜೂನಿಯರ್ ಕಾಲೇಜ್ಗೂ ಅಪ್ಲೈ ಮಾಡ್ಕೊಳ್ಳೋಂಗಿಲ್ಲ, ಫೋಕ್ ಎಮ್ ಎ ಮಾಡಿದವರು ಡೆಫಿನೆಟಾಗಿ.
ಹೌದು, ಹೌದು. ಅಟ್ಲೀಸ್ಟ್ ಹಾಡಾಡಿದ್ರಾದ್ರೂ ಒಂದು ಸಂಪಾದನೆ ಆಗುತ್ತೆ. ಹಾಡೋ ಕಲೀಲಿಲ್ಲ ಅವರು.
ಅದಕ್ಕೆ ಈಗ ತರಬೇತಿಯನ್ನು ನೀಡುವ ಮೂಲಕ ಅವ್ರನ್ನ ಕಲಾವಿದರನ್ನಾಗಿ ರೂಪಿಸಬೇಕು. ಬೇಕಾದ್ರೆ ಅದಕ್ಕೊಂದು ಡಿಪ್ಲೊಮೊನ ಮತ್ತೊಂದು ಕೊಡಲಿ, ಆ ಪ್ರಶ್ನೆ ಬೇರೆ.
ಹ್ಮ್
ಈ ಎಮ್ ಎ ಮತ್ತು ಇದು ಮತ್ತು ಅಲ್ಲೋಗ್ಬಿಟ್ಟು ವಾಣಿಜ್ಯ ಎಮ್ ಎ ಏನು ಏನು ಮಾಡ್ಕೊಳ್ತೀರಿ, ಇಂಥ ಸ್ಥಿತಿ ಆಯಿತು.
ವಾಣಿಜ್ಯ
ಒಂದು ನಿಜವಾಗ್ಲೂ ಅತ್ಯಂತ ಉಪಯುಕ್ತ ವಿಚಾರ ಸಾಕಷ್ಟು ಚರ್ಚೆ ಮಾಡಿದ್ವಿ. ನೀವು ಹೇಳಿದ್ದದು ವೈಯಕ್ತಿಕ ಅಭಿಪ್ರಾಯ, ಕಪ್ಪಣ್ಣ ಮತ್ತೆ ಬಂದು ಆಮೇಲೆ ಇದು ಏನೋ ನಾವೆಲ್ಲ ಸೇರ್ಕೊಂಡು ಕಪ್ಪಣ್ಣ ಮತ್ತೆ ತರಬೇಕು ಆ ಥರದ ಅಭಿಪ್ರಾಯ ಅಲ್ಲ.
ಹಾಂ ಹಾಂ ಅದಲ್ಲ ಅದಲ್ಲ
ಅಲ್ಲ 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 ಅಲ್ಲ.
ಆದರೆ ಒಟ್ಟಾರೆ ಜಾನಪದ ಹೇಗೆ ಮುಂದುವರಿಸ್ಬೇಕು ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡಿದ್ದು.
ಪ್ರಮೋಟ್ ಆಗಬೇಕು.
ಆ ನಾವು ನಾವು ಏನು ಮಾಡಿದ್ವಿ ಅಂತ ಜ್ಞಾಪಿಸ್ಕೊಳ್ತಾ ಏನು ಮಾಡಬಹುದು ಅಂತ ಹೇಳೋಕ್ಕೆ ಪ್ರಯತ್ನ ಪಟ್ವಿ. ಅದಕ್ಕೆ ಭಾಗವಹಿಸ್ತಾ ನಿಮ್ಗೆಲ್ರಿಗೂ ಧನ್ಯವಾದ. ಆಮೇಲೆ ಇವತ್ತು ಪ್ರೊಫೆಸರ್ ಬರಲೇಬೇಕು ಅಂತ ಇದ್ದಿದ್ದು, ಅವರು ವಿದ್ವಾಂಸರು, ಅವರು ಜಾನಪದವನ್ನು ಅಧ್ಯಯನ ಮಾಡಿದವರು, ಆಮೇಲೆ ತಾವೇ ತಾವೇ ಸ್ವತಃ ಪಾಲ್ಗೊಂಡವರು. ಅದಕ್ಕೋಸ್ಕರ ಅವ್ರು ಬರೋದು ಮುಖ್ಯ, ಅವ್ರು ಹೇಳೋ ಮಾತು ಮುಖ್ಯ ಅಂತ. ಸರ್, ನಿಮಗೂ ಕೂಡ thanks.
ನಮಸ್ಕಾರ ಸರ್.
Janapada Siri ಒಂದು ರಿಸ್ಕ್ ತಗೊಂಡು ಈ ಕೆಲಸ ಮಾಡಿದ್ದಾರೆ, ಭಾಳ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ನಿಮ್ಮ ಈ ಪ್ರಯೋಗ ಯಶಸ್ವಿ ಆಗಲಿ. ಯಶಸ್ವಿ ಯಾವಾಗ ಅಂತಂದರೆ ಇದು ಹೆಚ್ಚು ಜನಕ್ಕೆ ತಲುಪಿದಾಗ, ಹೆಚ್ಚು ಜನಕ್ಕೆ ತಲುಪಕ್ಕೆ ಏನೇನು ಬೇಕೋ ಎಲ್ಲ ದಯವಿಟ್ಟು ಮಾಡಿ. ಅದರಿಂದ ಜನಗಳಿಗೆ, ನಮಗೆ ಅಂದರೆ ಜಾನಪದ ಕಲಾವಿದರಿಗೆ ಹೆಲ್ಪ್ ಆಗುತ್ತೆ ಅಂತ. ಕಾಂತರಾಜ್, ಶ್ರೀನಿವಾಸ್ ಮತ್ತೆಲ್ಲ ಬಳಗಕ್ಕೆ ನಮಸ್ಕಾರಗಳು.
ನಮಸ್ಕಾರ.
Thank you.
ಮಾತನಾಡಣ್ಣಯ್ಯ ಮಾತನಾಡು, ಏ ಮುದ್ದು ಏ ಗಿಳಿಗೆ ಮಾತನಾಡು.
ಸ್ನೇಹಿತರೆ, janapada siriಯ ಈ ಕಾರ್ಯ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು janapada siri ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಇಂತಹ ಅತ್ಯುತ್ತಮವಾದ ಕಂಟೆಂಟನ್ನು ಒಳಗೊಂಡಿರ್ತಕ್ಕಂಥ ಈ ಒಂದು ಎಪಿಸೋಡ್ಗಳನ್ನು ನಿಮ್ಮೆಲ್ಲ ಮನೆಯ ಹಿರಿಯ ಕಿರಿಯರಿಗೆ ತೋರಿಸಿ, ನಿಮ್ಮ ಸ್ನೇಹಿತರೊಂದಿಗೆ ಇದನ್ನು ಹಂಚಿಕೊಳ್ಳಿ. ನಿಮ್ಮ ಅಭಿಪ್ರಾಯಗಳನ್ನು ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ನಮಗೆ ತಿಳಿಸಿ ಸ್ನೇಹಿತರೆ. ನಮ್ಮ ಓರೆ ಕೋರೆಗಳನ್ನ ತಿದ್ಕೊಳ್ಳಿಕ್ಕೆ ಅದು ಸಹಕಾರಿಯಾಗ್ತದೆ ಅಂತ ಹೇಳ್ತಾ, ಸಹಕರಿಸಿದ ನೋಡಿದ ಎಲ್ಲ ವೀಕ್ಷಕ ಪ್ರಭುಗಳಿಗೆ ನನ್ನ ನಮಸ್ಕಾರಗಳು ಸ್ನೇಹಿತರೆ.
ಜಾನಪದ ಅನ್ನುವಂಥದ್ದು ನಿರ್ಲಕ್ಷಿತಗೊಳ್ತಾ ಇರುವಂಥ ಈ ಸಂದರ್ಭದಲ್ಲಿ janapada siri ಅನ್ನುವ ಈ ನಿಮ್ಮ ಚಾನಲ್ಲು ನಿಜವಾಗೂ ಅಗತ್ಯವಾಗಿತ್ತು. ಯಾಕೆಂತಂದರೆ ಇಡೀ ನಮ್ಮ ರಾಜ್ಯದಲ್ಲಿ ಅಥವಾ ದೇಶದಲ್ಲಿ ಶೇಕಡ ಎಪ್ಪತ್ತರಷ್ಟು ಜನತೆ ಇನ್ನೂ ಗ್ರಾಮೀಣ ಪ್ರದೇಶದಲ್ಲಿ ವಾಸ ಮಾಡ್ತಾ ಇದ್ದಾರೆ ಮತ್ತು ಅವರೆಲ್ಲ ಸಾಂಸ್ಕೃತಿಕವಾದ ವೈವಿಧ್ಯವನ್ನು ಇಟ್ಕೊಂಡಿದ್ದಾರೆ. ಅವರದೇ ಕಲೆಗಳು, ಅವರದೇ ಆದಂಥ ಗಾಯನಗಳು ಮತ್ತು ಅವರದೇ ಆದಂಥ ಆಚರಣೆಯ ಆರಾಧನೆ, ಇವೆಲ್ಲವೂ ನಮ್ಮ ದೇಶದ ಇವತ್ತೇನು ಒಂದು ಸಂಸ್ಕೃತಿ ಅಂತ ಹೇಳ್ತೀವಿ ಅದರ ಬುನಾದಿ ಮತ್ತು ಅದಕ್ಕೆ ಬೇರು. ಸೊ ಇಂಥ ಒಂದು janapada siriಯನ್ನು, ಸಾಂಸ್ಕೃತಿಕ ಸಿರಿಯನ್ನು ನಿಮ್ಮ janapada siriಯಲ್ಲಿ ಆದಷ್ಟು ಹೆಚ್ಚಾಗಿ ಪ್ರಸಾರ ಮಾಡುವ ಮೂಲಕ ನಮ್ಮ ಗ್ರಾಮೀಣ ಪ್ರದೇಶದ ಜನತೆಯ ಬದುಕಿಗೆ ಒಂದು ಗೌರವವನ್ನು ತಾವು ಕೊಡ್ತಾ ಇದ್ದೀರಿ. ಮತ್ತು ಈಗ ನಮ್ಮ ಅನೇಕ ಗಾಯಕರುಗಳು ಮತ್ತು ಹಾಗೆಯೇ ಅನೇಕ ಕಲಾವಿದರು ಮತ್ತು ಅದರಲ್ಲೂ ಯುವ ಜನತೆ ಈ ಈ ನಮ್ಮ ಜಾನಪದ ಸಂಸ್ಕೃತಿಯ ಕಡೆಗೆ ಹೆಚ್ಚು ವಾಲ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅದು ಇನ್ನಷ್ಟು ಮತ್ತಷ್ಟು ವಿಸ್ತಾರ ಆಗುವ ಮೂಲಕ ನಮ್ಮ ಬದುಕಿನ ಈ ಕಲೆ, ನಮ್ಮ ಬದುಕಿನ ಈ ನಡವಳಿಕೆ ಮತ್ತು ನಮ್ಮ ಬದುಕಿನ ಈ ಜ್ಞಾನ ಉಳಿಯೋದಕ್ಕೆ ನೀವು ಭಾಳ ಒಳ್ಳೆಯ ಕೆಲಸವನ್ನು ಮಾಡ್ತಾಯಿದ್ದೀರಿ. ಹಾಗಾಗಿ ನಿಮ್ಮ janapada siriಗೆ ನನ್ನ ಅಭಿನಂದನೆಗಳು.
ನೆಲಮೂಲ ಸಂಸ್ಕೃತಿಯ ತಾಯಿ ಬೇರು ನಮ್ಮ ಜನಪದ. janapada siri ಎನ್ನುವ ವಾಹಿನಿಯನ್ನು ಆರಂಭಿಸಿ
ಜಾನಪದವನ್ನು ಉಳಿಸಿ ಬೆಳೆಸಬೇಕು ಅನ್ನುವ ಪಣ ತೊಟ್ಟಿರುವಂಥ ಜರಗನಹಳ್ಳಿ ಕಾಂತರಾಜ್ ಅವರಿಗೆ ನಿಜವಾಗ್ಲೂ ಕೂಡ ಧನ್ಯವಾದನ ಹೇಳ್ತಾ,
ಜನಪದವನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಬಹಳಷ್ಟು ಮಹತ್ ಕಾರ್ಯಗಳನ್ನ ಮಾಡ್ತಾ ಬರ್ತಿರುವಂತಹ
janapada siri ಅನ್ನುವಂಥ ಒಂದು ನಮ್ಮ ಕನ್ನಡ ಚಾನಲ್ ಈಗ ನಮ್ಮನ್ನೆಲ್ಲ ಇಡೀ ರಾಷ್ಟ್ರಾದ್ಯಂತ ಪರಿಚಯ ಮಾಡುವಂಥ ಕೆಲಸ ಮಾಡ್ತಾ ಇದೆ.
ಆ ಚಾನಲ್ಗೆ ನಾನು ಸದಸ್ಯನಾಗಿದ್ದೀನಿ. ತಾವು ಸಹ ಆ ಚಾನಲ್ಗೆ ಸದಸ್ಯರಾಗಿ ಹಾಗೂ ತಮ್ಮ ಸ್ನೇಹಿತರಿಗೂ ಸಹ ಸದಸ್ಯರನ್ನಾಗಿ ಮಾಡಿ.
ಬಹಳ ಹೆಮ್ಮೆ ಏನು ಅಂತಂದರೆ, ನಮ್ಮ ಕಾಂತರಾಜ್ ಅವರು ಕಲಾವಿದರುಗಳ ಮನೆಗೆ ಬಂದು ಅವ್ರನ್ನ ಬಹಳ ಪ್ರೀತಿಯಿಂದ ಮಾತಾಡಿಸಿ ಅವ್ರನ್ನ ಸಂದರ್ಶನ ಮಾಡಿ ಜಗತ್ತಿಗೆ ಪರಿಚಯ ಮಾಡ್ತಾ ಇದ್ದಾರಲ್ಲ, ಹಾಗಾಗಿ ನಾನು ಮನಸಾರೆ ಅವರನ್ನು ಅಭಿನಂದಿಸ್ತೇನೆ. chamarajanagara ಜಿಲ್ಲೆಯ ಜನತೆಯ ಪರವಾಗಿ ಜಾನಪದ ಕಲಾವಿದನಾಗಿ ನಾನು ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
janapada siri YouTube ಚಾನಲ್ಗೆ ಒಳ್ಳೆಯದಾಗಲಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ಹೆಚ್ಚೆಚ್ಚು janapada siri ಕಾರ್ಯಕ್ರಮವನ್ನು, ಬರ್ತಕ್ಕಂಥ ಕಾರ್ಯಕ್ರಮವನ್ನು ನೋಡಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಿದ್ವಿ. ನಮಸ್ಕಾರ.
ದಯವಿಟ್ಟು ಹೆಚ್ಚು ಜನ ಸಬ್ಸ್ಕ್ರೈಬ್ ಆಗಿ ನೀವು ಲೈಕನ್ನು ಕೊಟ್ಟು ಪ್ರೋತ್ಸಾಹಿಸಿ. ಆ ಮೂಲಕ ಈ janapada siri ಚಾನಲ್ ನಮ್ಮ ಜನಪದದ ಸಿರಿ ಆಗಲಿ, ಸಮೃದ್ಧಿ ಆಗಲಿ. ಜನಪದವೇ ಸತ್ಯ, ಜನಪದವೇ ನಿತ್ಯ. ಧನ್ಯವಾದಗಳು.
ಹಾಗಾಗಿ ನಿಮ್ಮ janapada siriಗೆ ನನ್ನ ಅಭಿನಂದನೆಗಳು.
ದಯಮಾಡಿ janapada siri ಚಾನಲ್ನ ಎಲ್ಲರೂ ನಿರಂತರವಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಂದೆಂತೆ ನಮ್ಮನ್ನು ಹರಸಿ ಅಂತ ಕೇಳ್ತಾ ನಮಸ್ಕಾರ.
ಸೈ ಸೈ ಹಚ್ಚಿರಿ ದೀಪಗಳ ಸ್ವಾಮಿ.